Hi, welcome back to MS family. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ನಮ್ಮ ಪಾಪುದು ಹರಕೆ ತೀರ್ಸೋಕ್ಕೆ ಅಂತ ದೇವಸ್ಥಾನಕ್ಕೆ ಹೋಗಿದ್ದೀವಿ. ತಮ್ಲೈನ್ ನೋಡೇ ಇರ್ತೀರಾ. ತಮ್ಲೈನಲ್ಲಿ ಇರೋ ಹಾಗೆ ನಮ್ಮ ದೇವಸ್ಥಾನಕ್ಕೆ, ಅಂದರೆ ನಮ್ಮ ಅತ್ತೆ ಮನೆಯಲ್ಲಿ ಮರಬಿದ್ದ ದೇವರು ಇದು ಪುರದಮ್ಮ ಅಂತ. ಹಾಸನಲ್ಲಿ ಎಲ್ಲರೂ ಪುರದಮ್ಮ ದೇವಸ್ಥಾನ ನೋಡೇ ಇರ್ತೀರಾ. ಇದು ಕಾರಲ್ಲಿ ಹೋಗ್ತಾ ಇದ್ವು, ಎರಡು ಕಾರಲ್ಲಿ ಹೋಗಿದ್ವು. ಒಂದು ಕಾರಲ್ಲಿ ನಾನು, ನನ್ನ ಮಗ, ನನ್ನ ಗಂಡ, ಇನ್ನೊಂದು ಕಾರಲ್ಲಿ ಉಳ್ದವರೆಲ್ಲರೂ ಬಂದಿದ್ದರು. ನಮ್ಮ ಅತ್ತೆ, ನಮ್ಮಮ್ಮ ಮತ್ತು ಮಕ್ಕಳು ಮತ್ತು ದಯಣ್ಣ ಇನ್ನೊಂದು ಕಾರಲ್ಲಿ ಬಂದಿದ್ದರು. ಇಷ್ಟೇ ಜನ ನಾವು ಹೋಗಿತ್ತು. ತಾಯಿಗೆ ಎಲ್ಲರೂ ಕೈ ಮುಕ್ಕೊಳ್ಳಿ. ಇದೇ ದೇವರು ಪುರದಮ್ಮ, ತುಂಬ ಪವರ್ಫುಲ್ ದೇವರು. ಪೂಜೆ ನಡೀತಾ ಇದೆ, ನಾನು ಅಲ್ಲೇ ವಿಡಿಯೋ ಮಾಡಿಕೊಂಡೆ. ದೇವರಿಗೆ ಒಂದು ಎಲ್ಲರೂ ನಿಮ್ಮ ಮನಸ್ಸಲ್ಲಿ ಏನಿದೆ ಅದು ಇಷ್ಟಾರ್ಥಗಳು ನೆರವೇರಲಿ ಅಂತ ನಾನು ಕೇಳ್ಕೊತೀನಿ, ನೀವು ಕೇಳ್ಕೊಳ್ಳಿ. ಹಾಗೆ ನಾನು ಪ್ರೆಗ್ನೆಂಟ್ ಇದ್ದಾಗ ನಮ್ಮ ಅತ್ತೆಗೆ ತುಂಬ ಆಸೆ ಇತ್ತು ಗಂಡು ಮಗುನೇ ಆಗಬೇಕು ಅಂತ. ಸೊ ಹಂಗಾಗಿ ಪುರದಮ್ಮಂಗೆ ಹರಕೆ ಹೊತ್ತಿದ್ರು, ನನ್ನ ಸೊಸೆಗೆ ಗಂಡು ಪಾಪು ಆದರೆ ನಿನಗೆ ಹಂದಿ ಊಟ ಕೊಡ್ತೀನಿ ಅಂತ. ಅದ್ರ ಜೊತೆಗೆ ನಮ್ಮ ಮನೆಯವರು ಕೂಡ ಇತ್ತೀಚೆಗೆ ಒಂದು ಹರಕೆ ಮಾಡ್ಕೊಂಡಿದ್ರಂತೆ, ಕುರಿ ಒಪ್ಪಿಸ್ತೀನಿ ಅಂತ. ಸೊ ಹಂಗಾಗಿ ಕುರಿ ಮತ್ತು ಹಂದಿ ಎರಡನ್ನೂ ತೊಗೊಬಂದು ತಾಯಿಗೆ ಹರಕೆ ಕೊಡ್ತಾ ಇದ್ದೀವಿ. ನೀವು ಏನೇ ಹರಕೆ ಮಾಡಿಕೊಂಡ್ರು ಕೂಡ ಅಲ್ಲಿ ನೆರವೇರುತ್ತೆ. ಅದಾದಮೇಲೆ ನಾವು ಅಲ್ಲಿ ಒಪ್ಪಿಸ್ಬಿಟ್ಟು ಅಲ್ಲೇ ಒಂದು ರೂಮ್ ತೊಗೊಂಡು ನಾವು ಅಡುಗೆ ಮಾಡಿ, ಒಳಭಂಡಾರ ತಕ್ಕೊಬಿಟ್ಟು ಅಡುಗೆ ಮಾಡಿ ದೇವರಿಗೆ ಒಪ್ಪಿಸ್ಬಿಟ್ಟು ಮನೆಗೆ ಹೋಗ್ತೀವಿ. ಅಲ್ಲಿ ಉಳ್ದಿದ್ದು ಮಾಡ್ತೀವಿ ನೆಂಟರಿಗೆಲ್ಲ ಹೇಳ್ಕೊಂಡು.
ಜೋಜೋಲಾಲಿ ಮಲಗಮ್ಮ ಕಂದಮ್ಮ, ಜೋಲಾಲಿ ಜೋಜೋಲಾಲಿ ಜೋಲಾಲಿ ಜೋಜೋ. ಅಲ್ಲ, ನಮ್ದು ನಂದು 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 ನಾನಾ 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 ಗೌ. ಜೋಜೋಡವ ಅಣ್ಣನ ಮಂಗ್ಸವ ಪಾಪ ಮಂಗ್ಸು ಹಾಡೇಳು. ಸೋ ಸೀತಮ್ಮ, ಗೊಂಬೆ ಗೊಂಬೆ ಗೊಂಬೆ, ಜೋರ ಹೇಳು. ಸುಮ್ಮನಿರಮ್ಮ ನೀನು. ಮಂಗ್ಸು ಮತ್ತೆ ಮಂಗ್ಸು ಸುಮ್ಮನಿರ ಸೀತಮ್ಮ ಒಂದು ನಿಮಿಷ. ಗೊಂಬೆ ಆರುವ ಆರುವ ಪಾಪ ಕೇಳು ನೀನು, ನೀನು ಕೇಳು. ಆರುವ ಆರುವ ನೀನ್ ಕೇಳಮ್ಮ. ಯಾರುವ ಯಾರುವ?
ಯಾರವ ಯಾರವ?
ತಾಳ್, ಕೇಳ್ತೀನಿ ಸುಮ್ನೆ. ಯಾರುವ ಯಾರುವ ಪಾಪ? ನೀವು ಕೇಳಿ, ನೀವು ಕೇಳಿ ಯಾರು ಅಂತ. ಅಯ್ಯೋ ಗೊಂಬೆ, ನೀವು ಕೇಳಿ ಯಾರು ಅಂತ. ಗೊಂಬೆ.
ನೋಡಿದ್ರಲ್ಲ ನನ್ನ ಮಗಳು ಯಾವ ರೀತಿ ನನ್ನ ಮಗನಿಗೆ ನಿದ್ದೆ ಮಾಡು ಅಂದ್ಬಿಟ್ಟು ಜೋಜೋ ಲಾಲಿ ಹಾಡು ಹೇಳ್ತಿದ್ಲು ಅಂತ. ಅವಳದೊಂದು ಒಂದು ಗುಡ್ ಹ್ಯಾಬಿಟ್ ಅಂದರೆ, ಇವಾಗ ಗುಡ್ ಹ್ಯಾಬಿಟ್ ಅನ್ನೋದಕ್ಕಿಂತ ಒಂಥರ ಕ್ಯೂಟ್ನೆಸ್ ಅದು. ಸುಮ್ಮನೆ ಯಾರಾದರೂ ಏನಾದರೂ ಅಂದರೆ ಯಾರವ್ವ ಅಂದರೆ ಸಾಕು, ಇನ್ನೊಬ್ರ ಮೇಲೆ ಹೇಳ್ತಾಳೆ. ಅವ್ರು ಯಾರವ್ವ ಅಂದರೆ ನನ್ನ ಮೇಲೆ ಹೇಳ್ತಾಳೆ. ನೀವೇ ನೋಡ್ತಿದ್ರಿ ಅಲ್ಲ, ನನ್ನ ಮೇಲೆ, ಅಜ್ಜಿ ಮೇಲೆ, ಅವ್ರ ಅವ್ವನ ಮೇಲೆ, ಅವ್ರ ಅಣ್ಣನ ಮೇಲೆ, ಎಲ್ಲರ ಮೇಲೂ ಹೇಳ್ತಾ ಇದ್ಲು. ಅದು ಅದಕ್ಕೆ ನಗು ಬರುತ್ತೆ ಹೇಳ್ಬಿಟ್ಟು. ಆಮೇಲೆ ಡ್ಯಾನ್ಸ್ ಮಾಡ್ತಾಯಿದ್ರು ಅಲ್ಲೇ ಪಕ್ಕದ ಕೋಣೆ ಅಲ್ಲಿ. 300 ಕೊಟ್ಟರೆ ರೂಮ್ಗಳು ಕೊಡ್ತಾರೆ. ಅದಾದಮೇಲೆ ನಾವು ಮನೆಗೆ ಬಂದ್ವು. ಮನೆಗೆ ಬಂದು ನೋಡಿ ಇಲ್ಲಿ, ಇದು ನಮ್ಮ ಅತ್ತಿಗೆ ಮಗಳು, ಅತ್ತಿಗೆ ಮಕ್ಕಳು ಇವರಿಬ್ಬರು. ಜೊತೆಗೆ ನನ್ನ ಮಗನೂ ನಿಂತಿದ್ದಾನೆ. ಊರಲ್ಲಿ ನಾನು ಅಲ್ಲಿ ಹರಕೆ ಊಟ ಏನೂ ತಿಂದು ಬಂದಿರಲಿಲ್ಲ. ಇಲ್ಲಿ ಊರಲ್ಲಿ ಕಲಿಯಮ್ಮ ಇತ್ತು. ಊರಲ್ಲಿ ಕಲಿಯಮ್ಮ ಮಾಡಬೇಕಾಗಿತ್ತು. ಕಲಿಯಮ್ಮಂಗೆ ಅಂದ್ಬಿಟ್ಟು ರೆಡಿಯಾಗಿ ಹೋಗ್ತಾ ಇದ್ವು. ಕಲಿಯಮ್ಮ ಮಾಡಬೇಕು ಅಂತ ಅಲ್ಲೇನು ನಾನೇನು ಊಟ ಮುಟ್ಟು ತಟ್ಟು ಏನು ಮಾಡ್ಕೊ ಬಂದಿರಲಿಲ್ಲ. ತುಂಬ ನಿಷ್ಠೆಯಿಂದ ಮಾಡಬೇಕಿತ್ತು ನಮ್ಮ ಕಲ್ಲು. ಅಲ್ಲಿ ಕಲ್ಲಿನ ಫೋಟೋ ನಾನು ತಕ್ಕೊಳ್ಳಿಲ್ಲ, ಫೋನ್ ಎತ್ಕೊಂಡು ಹೋಗಿರಲಿಲ್ಲ. ಅದಾದಮೇಲೆ ನೆಂಟರುಗಳೆಲ್ಲ ಬಂದರು, ಹರಕೆ ಎಲ್ಲ ಒಪ್ಪಿಸಿದ್ವು. ಹರಕೆ ಕೊಟ್ಟಿದ್ದೆಲ್ಲ ಊಟ ಮಾಡಿಕೊಂಡು ನೆಂಟರುಗಳೆಲ್ಲ ಹೋದರು. ಅದಾದಮೇಲೆ ಅದ್ರ ಮಾರನೇ ದಿನ ಇದು ನಾವು ಮೂವಿಗೆ ಹೋಗ್ತಾ ಇದ್ವು. ಮೂವಿಗೆ ಹೋಗೋ ಟೈಮಲ್ಲಿ ಫೋಟೋಸ್ನ ತಕ್ಕೊಂಡಿತ್ತು. ಅವತ್ತು ಜಾಸ್ತಿ ಮಾಡೋಕ್ಕಾಗಲಿಲ್ಲ ವೀಡಿಯೋಸು, ಫೋಟೋಸು. ಅದಾದಮೇಲೆ ಮೂವಿ ಟೈಮಲ್ಲಿ ಸ್ವಲ್ಪ ಟೈಮ್ ಇತ್ತು. ಹೋಗೋಕ್ಕಿಂತ ಮುಂಚೆ ಟಿಕೆಟ್ ತೊಗೊಂಡು, ಅದು ಬ್ಲ್ಯಾಕಲ್ಲಿ 300 ಕೊಟ್ಟು ಟಿಕೆಟ್ ತೊಗೊಂಡು ಜ್ಯೂಸ್ ಸೆಂಟರ್ಗೆ ಹೋದ್ವು. ಅಲ್ಲೇ ಪಕ್ಕದಲ್ಲಿರೋ ಅಂಥ ಜ್ಯೂಸ್ ಸೆಂಟ್ರಿಗೆ ಹೋಗಿ ಜ್ಯೂಸ್ ಕುಡಿತಾ ಕೂತಿದ್ವು. ನಾವು ಹೋಗಿದ್ದೆ ಕಾಂತಾರ ಮೂವಿ. ಕಾಂತಾರ ಮೂವಿ ಹೇಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಆರಾಮಾಗಿ ಹೋಗ್ಬೋದು. 300 ಕೊಟ್ಟು ಹೋಗಿದ್ದಕ್ಕೂ ಏನು ಲಾಸ್ ಅಲ್ಲ ಅನ್ನಿಸ್ತು. ಆ್ಯಕ್ಚುಲಿ ಅಷ್ಟೇ ಚೆನ್ನಾಗಿದೆ. ಕಾಂತಾರ ಒನ್, ಕಾಂತಾರ ಇನ್ನೊಂದು ಇದೆಯಲ್ಲ, ಅದಕ್ಕಿಂತ ಇದು ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಯಾರಾದರೂ ಹೋಗಿಲ್ಲ ಅಂದರೆ ಹೋಗಿ ನೋಡ್ಕೊಬನ್ನಿ. ಇಂಟ್ರವಲ್ ಬಿಟ್ಟಿದ್ರು. ತಿಂಡಿ ತರಕ್ಕೆ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಶರತ್ ಹೋಗಿದ್ರು. ನಾನು, ನನ್ನ ಹಸ್ಬೆಂಡ್ ಮತ್ತು ನನ್ನ ಮಕ್ಕಳು ಹೋಗಿದ್ದಿತ್ತು.
ಓಡು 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 ಚಿನ್ನಮ್ಮ, ಓಡು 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 ಓಡು. ಯಾವ ರೀತಿ ಓಡೋದು? Running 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 race, running race. ಯಾ ಫಸ್ಟ್, ಯಾ ಫಸ್ಟ್, ಯಾ ಫಸ್ಟ್, ಯಾ ಫಸ್ಟ್, ಯಾ ಫಸ್ಟ್? ನಾನೇ ಫಸ್ಟ್. ಅಮ್ಮ ಫಸ್ಟ್, ಅಮ್ಮ ಫಸ್ಟ್. ಅಯ್ಯೋ ಅಯ್ಯೋ, ಮುಂದಾಕಿಲ್ಲ. ಓದು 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 ಓಡು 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 ಓಡು. ಅಯ್ಯೋ ಅಯ್ಯೋ ಅಯ್ಯೋ. ಗೊಂಬೆ ಗೊಂಬೆ, ನಮಸ್ತೆ ಮಾಡು. ಇಲ್ಲಿ ಹಾಯ್ ಮಾಡು. ಇಲ್ಲಿ ಫೋನ್ ನೋಡು. ಹಾಯ್, ಸಬ್ಸ್ಕ್ರೈಬ್ my channel ಹೇಳು. ಚಾನಲ್ ಹೇಳಮ್ಮ. ನಮಸ್ತೆ ನಮಸ್ತೆ. ಎಲ್ಲಿ ಹೋಗ್ತಿದ್ದೀರಾ? ಜೋಳ ಮುರಿಯಕ್ಕೆ ಹೋಗ್ತಿದ್ದೀರಾ? ನೀವು ಮುರ್ದಾಕ್ಬಿಡ್ತೀರಾ ಜೋಳ? ಅಣ್ಣನ ಶರ್ಟ್ ಇಟ್ಕೊಂಡು. ಹಾಂ, ಅಣ್ಣಂದಲ್ವಾ ಅದು? ಹಾಂ, ಅಣ್ಣಂದು, ಅಣ್ಣಂದೇ ಬೇಕು. ಹೊಲ ಎಲ್ಲಿದೆಯವ ನಮ್ದು? ಹೊಲ ತೋರ್ಸು, ಹೊಲ ಎಲ್ಲಿದೆ? ಕಲ್ಲಾಯ್ಬೇಡ ಬಾ. ಎಸಿಯೇ ನೋಡಿಲ್ಲ ಅಂತ ಕಲ್ಲಿಟ್ಕೊಂಡು ಬರ್ತಿದ್ಯಾ? ಹಾಂ, ನಾನು ಕರ್ಕೋಗಲ್ಲ, ಹೊಲ್ತ ಕರ್ಕೋಗಲ್ಲ. ನಡಿ ನಡಿ, ಬೇಡ, ನಡಿ ಮನೆಗೆ ನಡಿ, ನಡಿ ಬಾ, ಮನೆಗೆ ಹೋಗೋಣ ನಡಿ, ಮನೆಗೆ ಹೋಗೋಣ ಬಾ. ಇಲ್ಲ, ನಾನು ಬರಲ್ಲ, ನಾನು ಬರಲ್ಲ. ನೀನೇ ಕಲ್ಲಿಟ್ಕೊಂಡೆ, ಕಲ್ಲು ಹಾಕಿಟ್ಕೊಂಡೆ, ತಪ್ಪಲ್ವಾ? ಸಾರಿ ಕೇಳು, ಸಾರಿ ಕೇಳು, ಸಾರಿ ಕೇಳು, ಸಾರಿ ಕೇಳು. ತಪ್ಪಾಯ್ತು ಅನ್ನು. ನೀನು ಸಾರಿ ಕೇಳೋವರೆಗೂ ನಾನು ಬರಲ್ಲ. ಸಾರಿ ಕೇಳು. ನನ್ನ ಮುಖ ನೋಡ್ಕೊಂಡು ಕೇಳು. ಕೈ ಮುಗಿದ್ಬಿಟ್ರೆ ನನ್ನ ಮುಖ ನೋಡು, ಅಮ್ಮನ ಮುಖ ನೋಡಿ. ಗೊಂಬೆ ಅವರೇ, ಏ ಗೊಂಬೆ, ಅಮ್ಮನ ಮುಖ ನೋಡಿ ಸಾರಿ ಕೇಳಿ. ಅಯ್ಯೋ, ನನ್ನ ನೋಡುವ. ಆಯ್ತು ಬಿಡು, ನಾನು ಬರಲ್ಲ ಹೋಗು. ಸಾರಿ ಕೇಳು. ಅಮ್ಮ ಅಮ್ಮ ಹೇಳು ಅಮ್ಮ. ಸರಿ ಬಿಡು, ಹೋಗಿ, ನಾನು ಹೋಯ್ತೀನಿ, ಹೋಗು. ಬಾಯ್ ಟಾಟಾ. ನಾನು ಹೋಯ್ತೀನಿ. ಕಲ್ಲು ಆಯ್ಬೇಕು ಅವಳು ಒಟ್ನಲ್ಲಿ ಈಗ. ಹಾಂ, ನಾನು ಹೋಗ್ತೀನಿ, ಬಾಯ್ ಮುದ್ದು, ಬಾಯ್ ಬಾಯ್. ಹೋಗ್ಲಾ ಮನೆಗೆ? ಹೊಲ್ತ ಕರ್ಕೋಗಲ್ಲ, ಹೋಗ್ಲಾ? ಸರಿ, ಬಾಯ್ ಬಾಯ್. ನಡಿ, ಮನೆಗೆ ಹೋಗೋಣ ಬಾ, ಬಾ ಮನೆಗೆ ಹೋಗೋಣ ಬಾ. ಬಾ, ಮುನ್ಸು ಬಂತ ಮುನ್ಸು. ಎಲ್ಲಿಗೆ ಹೋಗ್ಬೇಕು ತೋರ್ಸು, ಎಲ್ಲಿಗೆ ಹೋಗ್ಬೇಕು ತೋರ್ಸು. ನಮ್ಮ ಹೊಲ ಎಲ್ಲಿ ಮುದ್ದು? ನಮ್ಮ ಹೊಲ ಎಲ್ಲಿ? ಎಲ್ಲಿ ನಮ್ಮ ಹೊಲ ಎಲ್ಲಿದೆ ತೋರ್ಸು. ಅಲ್ಲಿ ನಡೀರಿ, ಆಯ್ತು ನಡೀರಿ ನಡಿ. ಕರ್ಕೊಂಡು ಹೋಗಿ, ನಂಗೆ ಗೊತ್ತಿಲ್ಲ, ನೀವು ಕರ್ಕೊಂಡು ಹೋಗಿ, ನಾನು ಬರ್ತೀನಿ, ಓಕೆನಾ? ಡನ್ನಾ? ಹಾಂ, ಡನ್ ಡನ್ ಹೇಳಿ, ಹಿಂಗೆ ತಿರ್ಸಿ. ಡನ್ ಡನ್ ನನಿ ಡನ್. ಹಾಂ, ನಡೀರಿ. ಓಡಿ ಓಡಿ, ಓಡಿಚಿನಿ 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 ಓಡಿಚಿನಿ. ಇಲ್ಲಿ ಬೋಬೋ ಇದೆ, ಬೋಬೋ. ಓಡಿ ಓಡಿ ಓಡಿ. ಇಲ್ಲ, ಕಟ್ಟಾಕಿದ್ರೆ ನಡೀರಿ. ಅಲ್ಲಿ ಅವ್ರ ಮನೇಲಿ ಮನೆ ಕಟ್ಟಿದ್ರಲ್ಲ, ಅದಕ್ಕೆ ಬೋಬೋ ತಂದಿದ್ದಾರೆ.
ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನನ್ನ ವಿಡಿಯೋ ನೋಡ್ತಿರೋರಿಗೆಲ್ಲರಿಗೂ ತುಂಬ thank you so much. ಹಾಗೆ ಎಲ್ಲ ಎಲ್ಲ ವೀಡಿಯೋಸ್ನು ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ, ಪುರದಮ್ಮ ತಾಯಿ ದೇವಸ್ಥಾನಕ್ಕೆ ಎಲ್ಲರೂ ಹೋಗಿ ಬನ್ನಿ, ಒಳ್ಳೆಯದಾಗಲಿ ನಿಮಗೂ. ಬಾಯ್.